ಪುಸ್ತಕವನ್ನು ಇವರು ಕಾಂತಾವರ ಕನ್ನಡ ಸಂಘ ಪ್ರಕಟಿಸಿದೆ. ನಾಡಿನ ನಮಸ್ಕಾರ ಚಿಂತನ ಮಾಲಿಕೆಯಲ್ಲಿ ನೂರ ತೊಂಬತ್ತೈದನೇ ಪುಸ್ತಕ ಅದಾಗಿತ್ತು. ಆಮೇಲೆ ಇವ್ರದ್ದು ಒಂದು ಕತೆ ಐದನೇ ತರಗತಿ ಪಠ್ಯಪುಸ್ತಕದಲ್ಲಿದೆ ಕರ್ನಾಟಕ ಸರ್ಕಾರದ್ದು. ಅದೇ ರೀತಿ ನೀರಿನ ಋಣ ಎಂಬ ಕತೆ ಕಾಸರಗೋಡಿನ ಕನ್ನಡ ಶಾಲೆಯ ಆರನೇ ತರಗತಿಯಲ್ಲಿ ಪಠ್ಯಪುಸ್ತಕ ಆಗಿದೆ. ಹೀಗಾಗಿ ಒಬ್ಬ ಶ್ರೇಷ್ಠ ಸಾಹಿತಿಗಳಾದಂಥ ಇಂದಿರಾ ಹಾಲಂಬಿಯವರು, ಅವರಿಗೆ ಈ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಡೀತಿರುವಂಥದ್ದು ಗೀತಾಂಜಲಿ ಸಭಾಂಗಣ ಎಂ ಜಿ ಎಂ ಕಾಲೇಜಿನಲ್ಲಿ. ಅದು ನಾಳೆ ದಿವಸ ಸಂಜೆ ನಾಲ್ಕು ಗಂಟೆಗೆ. ಉದ್ಘಾಟನೆಯನ್ನು ಲಕ್ಷ್ಮೀನಾರಾಯಣ ಕಾರಂತರು, ಪ್ರಾಚಾರ್ಯರು ಎಂ ಜಿ ಎಂ ಕಾಲೇಜು ಅವರು ವಹಿಸ್ಕೊಳ್ತಾ ಇದ್ದಾರೆ. ಅಧ್ಯಕ್ಷತೆ ನಂದದೇ ಅಧ್ಯಕ್ಷತೆ ಇರುತ್ತೆ. ಆಶಯ ಭಾಷಣ ಸುಬ್ರಹ್ಮಣ್ಯ ಶೆಟ್ಟರು ಮಾಡ್ತಾ ಇದ್ದಾರೆ. ನಮ್ಮ ಈ ನಾಡಿನ ಹಿರಿಯ ಪುಸ್ತಕ ಪರಿವಾರಕ ಎಚ್ ಗೋಪಾಲ್ ಭಟ್ರು ಅವರು ಈ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಪುಸ್ತಕ ಪರಿಚಯ ಇದೆ. ಅವರು ಒಂದು ರಾಮ್ ಭಟ್ರದ ಒಳ ಹೊರಗು ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕ ಬಿಡುಗಡೆ ಆಗುತ್ತೆ. ಅದರ ಪರಿಚಯವನ್ನು ಶ್ರೀಮತಿ ಪೂರ್ಣಿಮಾ ಜನಾರ್ದನ್ ಅವರು ಮಾಡಿಕೊಡ್ತಾ ಇದ್ದಾರೆ. ಅತಿಥಿಗಳಾಗಿ ಪೂರ್ಣಿಮಾ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿದ್ದಾರೆ. ಆಮೇಲೆ ಶಂಕರಿ ಉಪ್ಪಂಗಳ ರಾಮಭಟ್ರು ಮತ್ತು ರಾಜೇಶ್ ಯು ಅವತ್ತು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ನಾಳೆ ನಾವು ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಅಂತ ಹೇಳಿದರೆ, ಕಾವ್ಯಕ್ಷೇತ್ರದಲ್ಲಿ ಉಪ್ಪಂಗಳ ಭಟ್ರ ಸೇವೆ ತುಂಬ ಅನನ್ಯವಾದುದು. ಅದಕ್ಕೋಸ್ಕರವಾಗಿ ಅವರ ಕಾವ್ಯಗಳ ಕಾವ್ಯಗಳೆಲ್ಲ ಆದ ಕವನ ಆಯ್ದ ಕವನಗಳನ್ನು ನಾಲ್ಕು ಜನ ನಾಳೆ ಮನ್ನಣೆ ಮಾಡ್ತಾರೆ. ಅವರ ಈ ಕಾವ್ಯ ಒಂದು ಕಾವ್ಯವನ್ನು ವಾಚನ ಮಾಡ್ತಾರೆ. ಉದಾಹರಣೆಗೆ ಶುಭಲಕ್ಷ್ಮಿ ಆರ್ ನಾಯಕ್ ಬೆಳ್ಮಣ್ಣವರು, ಆಮೇಲೆ ಪ್ರಜ್ವಲ್ ಶೆಣೈ ಕಾರ್ಕಳ, ಆಮೇಲೆ ವಾಸಂತಿ ಅಂಬಲ್ ಪಾಡಿ, ರಶ್ಮಿ ರಶ್ಮಿತಾ ಶೆಟ್ಟಿ, ಇವರು ನಾಲ್ಕು ಜನ ಕವನವನ್ನು ವಾಚನ ಮಾಡ್ತಾರೆ. ನಾರಾಯಣ ಕುಮಾರ್ ಇದಕ್ಕೆ ಸಮನ್ವಯವನ್ನು ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ನಮ್ಮ ಏಳು ತಾಲೂಕಿನ ಅಧ್ಯಕ್ಷರು ಇರ್ತಾರೆ. ಆಮೇಲೆ ಈ ಕಾರ್ಯಕ್ರಮ ನಾಲ್ಕೂವರೆಯಿಂದ ಸ ಆರು ಆರು ಕಾಲು ಆರೂವರೆ ಅಂತ ನಾವು ನಿರ್ಧಾರ ಮಾಡ್ಕೊಂಡಿದ್ವಿ. ಒಂದು ಅಮೂಲ್ಯವಾದಂಥ ಒಂದು ಪ್ರತಿಷ್ಠಿತವಾದಂಥ ಇದು ಸಮಾರಂಭ. ಆದ್ದರಿಂದ ಪತ್ರಕರ್ತ ಇದು ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕ ಕರೆದಿರೋ ಉದ್ದೇಶ ಡಾಕ್ಟರ್ ಉಪ್ಪಂಗಳ ರಾಮಭಟ್ಟ ಮತ್ತು ಶ್ರೀಮತಿ ಶಂಕರಿ ಆರ್ ಭಟ್ಟರ ಅಕಳಂಕ ದತ್ತಿ ಕಾರ್ಯಕ್ರಮ, ಅಕಳಂಕ ದತ್ತಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು, ಅದು ನಾವು ಈಗ ಇಪ್ಪತ್ನಾಲ್ಕನೇ ಸಾಲಲ್ಲಿ ಕೊಡ್ತಾ ಇದ್ದೀವಿ. ಈ ಸಲ ನಾವು ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡವರು ಈ ನೆಲದ ಹಿರಿಯ ಸಾಹಿತಿ, ತೊಂಬತ್ತು ವರ್ಷದ ಹಿರಿಯರಾದಂತಹ ಇಂದಿರಾ ಹಾಲಂಬಿಯವರನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಎರಡು ಸಾವಿರದ ಆರರಲ್ಲಿ ಈ ಪ್ರಶಸ್ತಿಯನ್ನು ಉಪ್ಪಂಗಳ ರಾಮಭಟ್ರು ಸ್ಥಾಪನೆ ಮಾಡಿದರು.
ಎರಡು ಸಾವಿರದ ಹದಿನೈದರವರೆಗೆ ಅವರೇ ಅದನ್ನು ನೀಡ್ತಾ ಬಂದಿದ್ದರು. ಎರಡು ಸಾವಿರದ ಹದಿನೈದರ ನಂತರ ಈ ಪ್ರಶಸ್ತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವರು ವಹಿಸಿಕೊಟ್ಟ ನಂತರ ನಾವು ಈಗ ಇದು ಹತ್ತನೇ ವರ್ಷ ಕಾರ್ಯಕ್ರಮ, ಒಂಬತ್ತು ಜನರಿಗಾಯಿತು. ಇನ್ನು ಈ ಸಾಲಿನಲ್ಲಿ ಕೊಟ್ಟಾಗ ಅದು ಹತ್ತನೇ ಸಾಲಾಗುತ್ತೆ. ಮೊದಲು ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಗ್ಡೆ, ನಮ್ಮ ನಾವು ಸಾಹಿತ್ಯ ಪರಿಷತ್ತು ನೀಡುತ್ತಾ ಬಂದ ನಂತರ ಮೊದಲಿಗೆ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಗ್ಗಡೆಯವರಿಗೆ ಕೊಟ್ವಿ, ಆಗುಂಬೆ ನಟರಾಜ್ ಅವರಿಗೆ ಕೊಟ್ವಿ, ಅದಾದ ನಂತರ ಅಬ್ದುಲ್ ಬಶೀರ್, ಆಮೇಲೆ ಕಬ್ಬಿನಾಲೆ ವಸಂತ ಭಾರದ್ವಾಜ, ಸುಬ್ಬಣ್ಣ ರೈ, ಪ್ರೊಫೆಸರ್ ಚಿತ್ರಪಾಡಿ ಉಪೇಂದ್ರ ಸ್ವಾಮೀಜಿ, ವಿಜಯಶಂಕರ್ ಎಸ್ ಆರ್, ಕಳೆದ ವರ್ಷ ಡಾಕ್ಟರ್ ಪವಿತ್ರ ಕೆ ಎಸ್ ಅವರಿಗೆ ಕೊಟ್ಟಿದ್ವಿ. ಈ ವರ್ಷ ಇಂದಿರಾ ಹಾಲಂಬಿಯವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಿದ್ದೀವಿ. ಒಂಬತ್ತು ಜನರಿಗೆ ಕೊಟ್ಟಿದ್ದೀವಿ. ಇದು ಹತ್ತನೇ ವರ್ಷ. ಈ ಹತ್ತನೇ ವರ್ಷದಲ್ಲೂ ಕೂಡ ಈ ಸಾಲಿನಲ್ಲೇ ಮಾಡಿದ್ದೀವಿ ಮೊನ್ನೆ. ಅದು ಚುನಾವಣೆ ಪ್ರಕ್ರಿಯೆ ಇರುವುದರಿಂದಾಗಿ ನಮಗೆ ಕಳೆದ ಸಾಲ ಮಾಡಲಿಕ್ಕಾಗಲಿಲ್ಲ. ಅದನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ನಿಮಗೆ ಎಲ್ಲರಿಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನು ನಾವು ನೀಡಿದ್ದೇವೆ. ಅದರೊಳಗೆ ಉಪ್ಪಂಗಳ ರಾಮಭಟ್ರ ಬಗ್ಗೆ, ಅವರು ಈ ನೆಲಕ್ಕೆ ನೀಡಿದ ಕೊಡುಗೆ ಬಗ್ಗೆ ಮತ್ತು ಅವರು ಅಕಳಂಕ ಪ್ರಕಾಶನದ ಮೂಲಕ, ಪ್ರತಿಷ್ಠಾನದ ಮೂಲಕ ಹಲವಾರು ಕೃತಿಯನ್ನು ಪ್ರಕಟಿಸಿದ್ದು ಅವರದ್ದು, ಇದ್ರ ಬಗ್ಗೆ ಎಲ್ಲ ಹೆಚ್ಚು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಪ್ರಶಸ್ತಿ ಹದಿನೈದು ಸಾವಿರ ರೂಪಾಯಿ ನಗದನ್ನು ಹೊಂದಿರ್ತದೆ. ಈ ಹದಿನೈದು ಸಾವಿರ ರೂಪಾಯಿ ಅವರು ನೇರವಾಗಿ ಕೊಡ್ತಾ ಇದ್ದಾರೆ. ಅವರು ಕಾರ್ಯಕ್ರಮ ಮಾಡಲಿಕ್ಕೆ ದತ್ತಿ ಇಟ್ಟಿದ್ದಾರೆ. ಹಾಗಾಗಿ ಅವರ ಸಹಕಾರದಿಂದ ಈಗ ಅವರ ಶ್ರೀಮತಿಯವರು ಶ್ರೀಮತ್ ಶಂಕರಿ ಆರ್ ಭಟ್ರವರು ಇದಕ್ಕೆ ತುಂಬ ಹೃದಯದ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈಗ ಇಂದಿರಾ ಹಾಲಂಬಿಯವರ ಬಗ್ಗೆ ನಿಮಗೆಲ್ಲರಿಗೂ ತಿಳಿದಿದೆ. ಸಾಂಸ್ಕೃತಿಕ ವಲಯದಲ್ಲಿ ಒಬ್ಬರು ಮಹಿಳೆ ನೂರ ಮೂವತ್ತೆಂಟು ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ನೂರ ಮೂವತ್ತೆಂಟು ಪುಸ್ತಕಗಳು, ಅದರಲ್ಲಿ ನೂರು ಪುಸ್ತಕ ಅವರದ್ದೇ ಪುಸ್ತಕಗಳಿದೆ. ಅವರು ಗಿರಿವಾಸಿನಿ ಕಾವ್ಯನಾಮದಲ್ಲಿ ಅವರು ತುಂಬ ಪ್ರಸಿದ್ಧರು. ನಲವತ್ತು ವರ್ಷಗಳ ಕಾಲ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದವರು. ಅವರು ಮೂಲತಃ ಹಾಲಾಡಿಯವರು, ಈಗ ಆತ್ರಾಡಿನಲ್ಲಿ ಅವರು ವಾಸವಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಸಂದೀಪ ಪ್ರಕಾಶ್ ಎಂಬ ಹೆಸರಿನಲ್ಲಿ ಕಾರ್ಯ ಇದು ಪ್ರಾರಂಭಿಸಿರುವಂಥದ್ದು ಸಂಸ್ಥೆಯನ್ನು, ಸಂದೀಪ ಪ್ರಕಾಶನ ಅಂತ ಹೇಳಿ. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜನವರಿನಲ್ಲಿ ಕುಂದಾಪುರ ತಾಲೂಕು ಸಾಹಿತ್ಯ ಸಮ್ಮೇಳನ ಶಂಕರನಾರಾಯಣದಲ್ಲಿ ನಡೀತದೆ, ಎಂಟನೇ ತಾಲೂಕು ಸಾಹಿತ್ಯ ಸಮ್ಮೇಳನ. ಆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದರು ಅವರು. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಗದಗಿನಲ್ಲಿ ನಡೆದ ಎಪ್ಪತ್ತಾರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಇವರ ಸೇವೆಯನ್ನು ಗುರುತಿಸಿ ಗೌರವಿಸಲಾಗಿದೆ.